Hi guys, ಇವತ್ತು ನಮ್ಮದು mini vlog. Welcome to krishuradhe channel. ಇವತ್ತು ನಾವು Cubbon Park ಬಂದಿದ್ದೀರಿ ಋತು ಜೊತೆ ಆಡಲಿಕ್ಕೆ. ಋತು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾನೆ. ಒಂದು ಫಸ್ಟ್ ಟ್ರೈನ್ ಪ್ರಯಾಣ ನೋಡಿ ಎಷ್ಟು ಶಾಕಲ್ಲಿದ್ದಾನೆ, ಹಾಗೆ ಸರ್ಪ್ರೈಸ್ ಫೀಲ್ ಮಾಡ್ತಾ ಇದ್ದಾನೆ. ಅವನಿಗೆ ಆಟ ಆಡೋದಂದರೆ ತುಂಬ ಇಷ್ಟ. ನೋಡಿ ಗೈಸ್, ಈಗ ಕೋಪ ಮಾಡ್ಕೊಂಡಿದ್ದಾನೆ, ನಾವು ಹೋಗಿಲ್ಲ ಅಂತ ಅನ್ಸುತ್ತೆ. ನೋಡಿ ಮುಖ ಊದಿಸ್ಕೊಂಡಿದ್ದಾನೆ. ಇದನ್ನಲ್ಲಂತೂ ಸಖತ್ ಮಜಾ ಬಂತು ನಮಗೆಲ್ರಿಗೂ. ಋತುಗಂತೂ ತುಂಬ ಖುಷಿ ಆಯಿತು, because ಅವ್ನು ನಮ್ಮ ಜೊತೆ ಫಸ್ಟ್ ಟೈಮ್ ಆಡ್ಲಿಕ್ಕೆ ಬಂದಿರೋದು. ಅವನಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಹಾಗೆ ಈ ಫನಿ ಫೇಸ್ ಮಾಡೋದಂದರೆ ತುಂಬ ಇಷ್ಟ. ರಿಯಾಕ್ಷನ್ ಚೆನ್ನಾಗಿ ಕೊಡ್ತಾನೆ. ಇಲ್ಲಿಗೆ ನಮ್ಮ ರೋಡಲ್ಲಿ ಪಯಣ ಮುಗೀತು. ಸೊ ಚೆನ್ನಾಗಿ ಆಟಾಡಿ ಎಂಜಾಯ್ ಮಾಡಿ finally we finished our vlog. And thank you for watching. Please subscribe my channel.
Side by side, me and you, we go up and down together, we always make it through.